ವೀಕ್ಷಕರೇ, ರೋಹಿಣಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಮಗುವಿಗೆ ದೋಷ ಇರುತ್ತಾ? ದೋಷ ಇದ್ರೆ ಅದನ್ನು ಪರಿಹಾರ ಮಾಡೋದು ಹೇಗೆ? ಜನನ ಕಾಲದಲ್ಲಿರ್ತಕ್ಕಂಥ ದೋಷಗಳನ್ನ ನಿವಾರಣೆ ಮಾಡೋದು ಹೇಗೆ? ಜೊತೆಗೆ ನೀವು ಹುಟ್ಟಿದಾಗ ನಿಮ್ಮ ನಕ್ಷತ್ರದಲ್ಲಿರ್ತಕ್ಕಂಥ ದೋಷವನ್ನ ನಿವಾರಣೆ ಮಾಡಿದಾರ ನಿಮ್ಮ ತಂದೆ ತಾಯಿಯವರು? ಅಥವಾ ನಿಮಗೆ ಹುಟ್ಟಿರ್ತಕ್ಕಂಥ ಮಗುವಿಗೆ ಈ ನಕ್ಷತ್ರದಲ್ಲಿ ಜನಿಸಿದಾಗ ಏನು ಒಂದು ನಿವಾರಣೆ ಮಾಡಿಕೊಂಡಿದ್ದೀರಿ ಅನ್ನುವಂತಹ ಬಹುಮುಖ್ಯವಾದ ವಿಚಾರ, ಜೊತೆಗೆ ಏನ್ ಮಾಡಬೇಕು ಅನ್ನುವಂಥ ವಿಚಾರ, ಜೊತೆಗೆ ನಿಮಗೆ ಸಕ್ಸಸ್ ಕಾಣೋದಕ್ಕೆ, ಒಳ್ಳೇದಾಗೋದಕ್ಕೆ ಯಾವ ಮಂತ್ರವನ್ನ ಧರಿಸಬೇಕು, ಯಂತ್ರವನ್ನ ಧರಿಸಬೇಕು ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ತಕ್ಕಂಥದ್ದು. ಬಹಳ ಅದ್ಭುತವಾಗಿರ್ತಕ್ಕಂಥ ವಿಡಿಯೋ. ನಾವೊಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸುವಂತಹ ಪ್ರಯತ್ನವನ್ನ ನಾವಿಲ್ಲಿ ಮಾಡ್ತಾ ಇರತಕ್ಕಂಥದ್ದು. ಇನ್ಯಾಕ್ ತಡ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಬಹುಮುಖ್ಯವಾಗಿ ನೀವು ಇದನ್ನ ತಿಳ್ಕೊಂಡಿರ್ಲೇಬೇಕು. ಏನಂತಂದ್ರೆ ಜನನ ಕಾಲದ ದೋಷ ವಿಚಾರ. ಜನನಕ್ಕೆ ಯಾವುದೊಂದು ದೋಷ ಆಗುತ್ತೆ ಅಂತಂದ್ರೆ ನೋಡಿ, ಜನನಕ್ಕೆ ದುಷ್ಟವಾದ ತಿಥಿಗಳು ಕೃಷ್ಣ ಪಕ್ಷ, ಚತುರ್ದಶಿ, ಅಮಾವಾಸ್ಯೆ, ಕ್ಷಯ ತಿಥಿಗಳು, ಗ್ರಹಣ ಕಾಲ, ಇವುಗಳು ದೋಷಕಾರಕಗಳೆಂದು ತಿಳಿಬೇಕಾಗುತ್ತೆ. ಇವು ದೋಷಕಾರಕ ಆಗುತ್ತೆ. ಇನ್ನು ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ, ಯಾವ್ಯಾವ ನಕ್ಷತ್ರಗಳು ದೋಷ ಆಗುತ್ತೆ, ಈ ಜನನ ಕಾಲದ ದೋಷವನ್ನು ಬಾಧಿಸೋದಕ್ಕೆ ಯಾವೆಲ್ಲ ನಕ್ಷತ್ರಗಳು ಇದರ ಒಂದು ದೋಷಕ್ಕೆ ಒಳಪಡ್ತವೆ ಅಂತ ನೋಡಿದ್ರೆ ನೋಡಿ, ದುಷ್ಟ ನಕ್ಷತ್ರಗಳು ಜನನಕ್ಕೆ ಅಶ್ವಿನಿ, ಮಘ, ಚಿತ್ತ ಈ ನಕ್ಷತ್ರಗಳು 1, 2ನೇ ಚರಣಗಳು ಹಾಗೂ ಆಶ್ಲೇಷ, ಜ್ಯೇಷ್ಠ, ಮೂಲ ಈ ಮೂರು ಸಂಪೂರ್ಣ ನಕ್ಷತ್ರಗಳು ಹಾಗೂ ಪುಷ್ಯ 2 ಮತ್ತು 3ನೇ ಚರಣಗಳು, ಉತ್ತರ ನಕ್ಷತ್ರದ 1ನೇ ಚರಣ ಹಾಗೂ ಪೂರ್ವಾಷಾಢ ನಕ್ಷತ್ರದ 3ನೇ ಚರಣ, ವಿಶಾಖದ 4ನೇ ಚರಣ, ರೇವತಿ ನಕ್ಷತ್ರದ 4ನೇ ಚರಣ ದೋಷ ಬಾಧಿಸ್ತವೆ. ಇದು ಹೊರತುಪಡಿಸಿ ಕೆಲವೊಂದು ಸೂಕ್ಷ್ಮವಾಗಿ ದೋಷಗಳಿರ್ತವೆ. ಅದಕ್ಕೆ ಅದರದೇ ಆಗಿರತಕ್ಕಂತಹ 27 ನಕ್ಷತ್ರದ ಶಾಂತಿ ವಿಚಾರದ ವಿಡಿಯೋಗಳು ಹೋಗ್ತಾ ಇದೆ. ವಿಡಿಯೋ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಕೊನೆ ತನಕ ನೀವು ನೋಡಿ, ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. 27 ನಕ್ಷತ್ರದವರ ಬಗ್ಗೆನೂ ಕೂಡ ಮಾಹಿತಿ ಇದೆ. ಇಂಥ ವಿಡಿಯೋಗಳನ್ನ ನೋಡಿ ತಿಳ್ಕೊಳ್ಳಿ. ಇನ್ನು ಬಹುಮುಖ್ಯವಾದ ವಿಚಾರನ ನೀವು ತಿಳ್ಕೋಬೇಕಾಗತ್ತೆ. ನಿಮ್ಮ ನಕ್ಷತ್ರದ ಬಗ್ಗೆನೇ ಸ್ಪೆಷಲ್ ಆಗಿ ಏನ್ ದೋಷ ಇದೆ, ಏನ್ ಪರಿಹಾರ ಇದೆ ಅನ್ನೋದ್ರ ಬಗ್ಗೆ ತಿಳಿಸೋಣ. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತಂದ್ರೆ, ಸ್ವನಕ್ಷತ್ರ ದೋಷ. ಸ್ವನಕ್ಷತ್ರ ದೋಷ ಅಂತಂದ್ರೆ ನೋಡಿ, ತಂದೆಯ ಒಂದು ಜನ್ಮ ನಕ್ಷತ್ರದಲ್ಲಿ ಮಗು ಹುಟ್ಟಿದ್ರೆ ತಂದೆಗೂ ದೋಷ ಇರ್ತಕ್ಕಂಥದ್ದು. ಅಂದ್ರೆ ತಂದೆ ಮಗನ ಎರಡೂ ನಕ್ಷತ್ರಗಳು ಒಂದೇ ಆದ್ರೆ, ಇನ್ನು ಅಣ್ಣ ತಮ್ಮಂದಿರ ನಕ್ಷತ್ರಗಳು ಒಂದೇ ಆದ್ರೆ ಸ್ವನಕ್ಷತ್ರ ದೋಷ ಉಂಟಾಗುತ್ತೆ. ಯಾಕಂತಂದ್ರೆ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ, ಎರಡೂ ಒಂದೇ ನಕ್ಷತ್ರ ಅಂದ್ರೆ ತಂದೆ ಮಗುವಿಂದು ಅಣ್ಣ ತಮ್ಮಂದಿರದು ಒಂದೇ ನಕ್ಷತ್ರ ಆಯ್ತು ಅಂತಂದ್ರೆ ಅದು ಸ್ವನಕ್ಷತ್ರ ದೋಷ ಆಗುತ್ತೆ. ಅದು ಕೂಡ ನಿವಾರಣೆಯನ್ನ ಮಾಡ್ಕೋಬೇಕಾಗತ್ತೆ, ನವಗ್ರಹ ಶಾಂತಿ ಮಾಡಿಸ್ಬೇಕಾಗತ್ತೆ. ಇನ್ನು ಬಹುಮುಖ್ಯವಾಗಿ ಈಗ ನಿಮ್ಮ ನಕ್ಷತ್ರದ ಬಗ್ಗೆ ನಾವಿಲ್ಲಿ ಮಾತಾಡೋಣ. ಏನು ಅಂತಂದ್ರೆ ರೋಹಿಣಿ ನಕ್ಷತ್ರದವರಿಗೆ, ರೋಹಿಣಿ ನಕ್ಷತ್ರದವರು ಜನನ ಕಾಲಕ್ಕೆ ಇರತಕ್ಕಂತಹ ದೋಷ ವಿಚಾರ ನೋಡಿ. ಶಾಂತಿ ಮಾಡಿಸ್ತಕ್ಕಂಥದ್ದು ಯಾವ ರೀತಿ ಅಂತಂದ್ರೆ, ಈಗ ಸ್ಕ್ರೀನ್ ಮೇಲೆ ಒಂದು ಮಂತ್ರ ಕಾಣ್ತಾ ಇದೆ ನೋಡಿ. ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದ ಮಗುವಿಗೆ ಈ ಒಂದು ಮಂತ್ರವನ್ನ ತಂದೆ ತಾಯಿಗಳು 108 ಸಾರಿ ಜಪ ಮಾಡಬೇಕಾಗತ್ತೆ, ಪಠಿಸಬೇಕಾಗತ್ತೆ. ಈ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ಈ ಒಂದು ಮಂತ್ರವನ್ನ 108 ಸಾರಿ ಜಪ ಮಾಡಬೇಕು. ಅಕ್ಕಿ, ಬೆಲ್ಲ ಮತ್ತು ಅವರೆಕಾಳುಗಳನ್ನ ಯಥಾಶಕ್ತಿ ನಿಮ್ಮ ಶಕ್ತ್ಯಾನುಸಾರವಾಗಿ ದಾನವನ್ನ ನೀಡತಕ್ಕಂಥದ್ರಿಂದ ಬಹಳ ಅದ್ಭುತವಾದ ಫಲದ ಜೊತೆಗೆ ಈ ನಕ್ಷತ್ರದಲ್ಲಿರ್ತಕ್ಕಂಥ ಯಾವುದೇ ತರದ ದೋಷ ನೋಡಿ, ಯಾವುದೇ ತರದ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತೊಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ನೋಡಿ, ಮತ್ತೊಂದು ಸ್ಕ್ರೀನ್ ಮೇಲೆ ಒಂದು ಯಂತ್ರ ಕಾಣ್ತಾ ಇದೆ. ಈ ಯಂತ್ರವನ್ನ ವ್ಯಾಪಾರದಲ್ಲಿ ತೊಂದರೆಯಾದಾಗ, ಭಯಂಕರ ರೋಗ ಪೀಡಿತರಾದಾಗ, ಪತಿ ಪತ್ನಿಯರ ಮಧ್ಯೆ ವಿರಸಗಳು ಬಾಧಿಸಿದಾಗ, ಜೀವನದಲ್ಲಿ ಬಹಳ ಕಷ್ಟಗಳು ಬಂದಾಗ, ಅಪಮೃತ್ಯುವಿನಂತಹ ಭಯ ಪೀಡಿಸಿದಾಗ ಈ ಯಂತ್ರವನ್ನ ಒಂದು ಬಂಗಾರದ ಪತ್ರದಲ್ಲಿ, ತೆಳುವಾಗಿರ್ತಕ್ಕಂತಹ ಬಂಗಾರ ಪ್ಲೇಟಿನಲ್ಲಿ ಒಂದು ಬರೆಸಬೇಕಾಗತ್ತೆ. ಈ ಕೆಳಗಿನ ಒಂದು ಅಂದ್ರೆ ಈ ಸ್ಕ್ರೀನ್ ಮೇಲಿರ್ತಕ್ಕಂತಹ ಒಂದು ಮಂತ್ರವನ್ನ ಬರೆಸಿ, ಯಂತ್ರವನ್ನ ಬರೆಸಿ ಶರೀರದಲ್ಲಿ ಧಾರಣೆ ಮಾಡ್ಕೋಬೇಕಾಗತ್ತೆ. ನೋಡಿ, ಇದನ್ನ ಧಾರಣೆ ಮಾಡ್ಕೋಬೇಕಾದ್ರೆ ಇದಕ್ಕೆ ಒಂದಿಷ್ಟು ನಿಯಮಗಳಿದೆ. ಈ ಯಂತ್ರವನ್ನ ಧಾರಣೆ ಮಾಡುವ ಮುನ್ನ ಕಮಲ ಪುಷ್ಪಗಳನ್ನಿಟ್ಟು ಪೂಜಿಸಿ, ಗುಗ್ಗಳದ ಧೂಪ ದೀಪಗಳು, ಅತ್ತಿ ಕಡ್ಡಿ, ಉತ್ತರಣೆ ಕಡ್ಡಿಗಳಿಂದ ಹೋಮವನ್ನ ಮಾಡಿಸಬೇಕಾಗುತ್ತೆ. ಹೋಮವನ್ನ ಮಾಡಿಸಿ ಪಾಯಸದ ನೈವೇದ್ಯವನ್ನ ಮಾಡಿ ತುಪ್ಪದಲ್ಲಿ ಅನ್ನವನ್ನ ಬಲಿ ನೀಡಬೇಕಾಗತ್ತೆ. ಈ ತರ ಮಾಡಿದಾಗ ಇದನ್ನ ಬಲಿ ನೀಡಿ ಧಾರಣೆ ಮಾಡ್ಕೋಬೇಕು. ತುಪ್ಪದಲ್ಲಿ ಅನ್ನವನ್ನ ಬಲಿ ನೀಡಿ ಈ ತರದ ಒಂದು ನಿಯಮವನ್ನ ಪಾಲಿಸಿ ಈ ಒಂದು ಯಂತ್ರವನ್ನ ಧಾರಣೆ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡ್ರೆ ಬಹಳಷ್ಟು ಅದ್ಭುತವಾದ ಫಲ ಸಿಗುತ್ತೆ. ಜೀವನದಲ್ಲಿರ್ತಕ್ಕಂಥ ಅನೇಕ ಕಷ್ಟ ಕಾರ್ಪಣ್ಯಗಳು, ಸಮಸ್ಯೆಗಳು ನಿವಾರಣೆ ಆಗ್ತವೆ ಅನ್ನುವಂಥದ್ದನ್ನ ನೀವು ತಿಳ್ಕೊಬೇಕಾಗತ್ತೆ. ಇನ್ನು ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಬಹಳಷ್ಟು ಸರಿ ನಾವು ಕೇಳಿರ್ತೀವಿ ಗೋಮುಖ ಪ್ರಸವ ಶಾಂತಿ, ಗೋಮುಖ ಪ್ರಸವ ಶಾಂತಿ. ಗೋಮುಖ ಪ್ರಸವ ಶಾಂತಿ ಅಂತಂದ್ರೆ ಹೇಗೆ ಮಾಡಬೇಕು ಅಂದ್ರೆ, ಈ ದುಷ್ಟ ನಕ್ಷತ್ರಗಳಲ್ಲಿ ಅಥವಾ ಈ ದುಷ್ಟ ತಿಥಿಗಳಲ್ಲಿ, ದುಷ್ಟ ದೋಷ ಕಾಲದಲ್ಲಿ ಮಗು ಜನನ ಆಯ್ತು ಅಂತಂದ್ರೆ ನಾವು ಗೋಮುಖ ಪ್ರಸವ ಶಾಂತಿಯನ್ನ ಮಾಡಿಸ್ತೇವೆ. ಗೋಮುಖ ಪ್ರಸವ ಶಾಂತಿಯನ್ನ ಕ್ರಮಬದ್ಧವಾಗಿ ಯಾವ ರೀತಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಇದನ್ನ ನೋಡ್ಲೇಬೇಕು ನೀವು. ಅಂದಾಗ ಮಾತ್ರ ಈ ವಿಡಿಯೋ ಕಂಪ್ಲೀಟ್ ಆಗುತ್ತೆ ಮತ್ತು ಈ ವಿಡಿಯೋ ಮಾಹಿತಿಗಳು ನಿಮ್ಗೆ ತಿಳಿತದೆ ಅನ್ನುವಂಥದ್ದನ್ನ ಗಮನದಲ್ಲಿಟ್ಕೊಳ್ಳಿ. ಈ ಗೋಮುಖ ಪ್ರಸವ ಶಾಂತಿಯನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು ಅದ್ಭುತವಾದಂತಹ ಒಂದು ವಿಡಿಯೋ ಬರ್ತಾ ಇದೆ. ಆ ವಿಡಿಯೋವನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರಂತ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅದರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು, ಅದ್ರ ಬಗ್ಗೆ ಅದ್ರ ವ್ಯಾಲ್ಯೂ ಏನು ಅಂತ ಅವ್ರಿಗೆ ಗೊತ್ತಿತ್ತು. ಈಗ ಯಾರಿಗೂ ಸಮಯನೂ ಇಲ್ಲ, ಅದ್ರ ಬಗ್ಗೆ ಬಹಳಷ್ಟು ತಿಳಿದೂ ಇಲ್ಲ. ಹಾಗಾಗಿ JB predictions ಅವರು ನೀವು ಕುಳಿತಲ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಈಗಲೇ ನಂಬಿಕೆ ವಿಶ್ವಾಸ ಇಟ್ಟು ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ವೀಕ್ಷಕರೇ, ಈ ಒಂದು ಗೋಮುಖ ಪ್ರಸವ ಶಾಂತಿಯ ಬಗ್ಗೆ ತಿಳಿದುಕೊಳ್ಳೋಣ.
ನೋಡಿ, ಗೋಮುಖ ಪ್ರಸವ ಶಾಂತಿ. ಗೋಮುಖ ಪ್ರಸವ ಶಾಂತಿ ಮಾಡ್ತಕ್ಕಂತಹ ಕ್ರಮಬದ್ಧವಾದ ನಿಯಮಗಳು ಯಾವ ರೀತಿ ಇರ್ತಕ್ಕಂಥದ್ದು ನೋಡಿ. ಈ ಶಾಂತಿಯನ್ನು ಮಾಡ್ತಕ್ಕಂಥವರು ಮೊದಲು ಗಣಪತಿಯನ್ನು ಪೂಜಿಸ್ತಕ್ಕಂಥದ್ದು. ಗಣೇಶನ ಪೂಜೆಯನ್ನು ಮಾಡಿ ಅಷ್ಟದಳ ಕಮಲಾಕೃತಿಯ ಮಂಡಲವನ್ನು ರಚನೆ ಮಾಡಬೇಕಾಗ್ತದೆ. ಅದರ ಮೇಲೆ ಭತ್ತ ಇಲ್ಲವೇ ಅಕ್ಕಿಯನ್ನು ಹರಡಿ ಅದರ ಮೇಲೆ ಹೊಸ ಮರವನ್ನು ಇಟ್ಟು ಕೆಂಪು ವಸ್ತ್ರವನ್ನು ಹಾಕಿ ಅದರಲ್ಲಿ ಕರಿಯ ಎಳ್ಳನ್ನು ಹರಡಬೇಕಾಗುತ್ತೆ. ನೋಡಿ, ಗಮನದಲ್ಲಿರಲಿ. ಗೋಮುಖ ಪ್ರಸವ ಶಾಂತಿಯನ್ನು ಮಾಡಬೇಕಾದ್ರೆ ಮೊದಲು ಗಣಪತಿಯ ಪೂಜೆಯನ್ನು ಮಾಡಿ ಅಷ್ಟದಳ ಕಮಲಾಕೃತಿಯ ಮಂಡಲವನ್ನು ರಚನೆ ಮಾಡಿ ಅದರ ಮೇಲೆ ಭತ್ತ ಅಥವಾ ಅಕ್ಕಿಯನ್ನು ಹರಡಿ ಅದರ ಮೇಲೆ ಹೊಸ ಮರವನ್ನು ಇಟ್ಟು ಕೆಂಪು ವಸ್ತ್ರವನ್ನು ಹಾಕಿ ಅದರಲ್ಲಿ ಕರಿಯ ಎಳ್ಳನ್ನು ಹರಡಿ ಮಗುವನ್ನು ಪೂರ್ವ ಮುಖ ಮಾಡಿ ಮಲಗಿಸಬೇಕಾಗತ್ತೆ. ನೋಡಿ, ದಾರ ದರ್ಬೆಗಳ ಸೂತ್ರದಿಂದ ಮರವನ್ನು ಸುತ್ತಬೇಕಾಗತ್ತೆ. ಆಕಳನ್ನು ಕೂಸಿನ ಹತ್ತಿರ ತಂದು ಮಗು ಆಕಳ ಗರ್ಭದಲ್ಲೇ ಹುಟ್ಟಿದೆ ಎನ್ನುವಂತೆ ಮಾಡಿ ಅದರ ಹೊಟ್ಟೆಯ ಕೆಳಗೆ 3 ಸಲ ಹಾಯಿಸಿ ತಂದೆಯ ತಾಯಿಯ ಉಡಿಯಲ್ಲಿ ಹಾಕಬೇಕಾಗತ್ತೆ. ನಂತರ ಗೋಮಯ, ಗೋಮೂತ್ರ, ಪಂಚಾಮೃತಗಳಿಂದ ಕೂಸಿಗೆ ಮುಟ್ಟಿಸಿ ಜೊತೆಗೆ ಈ ಒಂದು ಮಂತ್ರವನ್ನು ಪಠಣ ಮಾಡಬೇಕಾಗ್ತದೆ. ಈ ಮಂತ್ರವನ್ನು ಪಠಣ ಮಾಡಿ ಮಂತ್ರದಿಂದ ಮಗುವನ್ನು ಸ್ನಾನ ಮಾಡಿಸ್ಬೇಕಾಗುತ್ತೆ. ಸ್ಕ್ರೀನ್ ಮೇಲೆ ಕಾಣತಕ್ಕಂಥ ಮಂತ್ರವನ್ನು ಪಠಣ ಮಾಡ್ತಾ ಮಗುವಿಗೆ ಸ್ನಾನವನ್ನು ಮಾಡಿಸ್ಬೇಕಾಗತ್ತೆ. ಆ ಬಳಿಕ ಏನು ಮಾಡಬೇಕು? ಆಕಳ ಹಿಂಭಾಗವನ್ನು ನಂತರ ಮುಖವನ್ನು ಪೂಜಿಸಿ ನವಧಾನ್ಯಗಳನ್ನು, ಮೃಷ್ಟಾನ್ನಗಳನ್ನು ಎಡೆಯನ್ನು ನೀಡಿ ಆಕಳಿಗೆ ತಿನ್ನಿಸ್ಬೇಕಾಗತ್ತೆ. ಸ್ನಾನ ಮಾಡಿಸಿದಾಗ ಕೂಸನ್ನು ಆಕಳ ಹೊಟ್ಟೆಯ ಕೆಳಭಾಗದಲ್ಲಿ ತೆಗೆದುಕೊಂಡು ಪ್ರಾರ್ಥಿಸಿ ತಾಯಿಯ ಉಡಿಯಲ್ಲಿ ಹಾಕಿ ಆಶೀರ್ವಾದ ಮಾಡಬೇಕಾಗತ್ತೆ. ಈ ಥರ ಒಂದು ಗೋಮುಖ ಪ್ರಸವ ಶಾಂತಿ. ನಂತರ ಏನು ಮಾಡಬೇಕು? ಮತ್ತೆ ಈ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ಈ ಮಂತ್ರವನ್ನು ಹೇಳಿಸಿ ಕರು ಸಹಿತ ಆಕಳು ದಾನವನ್ನು ದಕ್ಷಿಣೆ ಕೊಟ್ಟು ದಾನವನ್ನಾಗಿ ನೀಡಬೇಕಾಗತ್ತೆ. ನಂತರ ತಂದೆಯು ಕೂಸಿನ ಮುಖವನ್ನು ಒಳ್ಳೆಣ್ಣೆಯಲ್ಲಿ ನೋಡಿ ಗುರು ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಇದು ಗೋಮುಖ ಪ್ರಸವ ಶಾಂತಿ ಮಾಡತಕ್ಕಂತಹ ಪದ್ಧತಿಯಾಗಿರತಕ್ಕಂಥದ್ದು. ಅರ್ಚಕರು, ಭಟ್ರು, ಬ್ರಾಹ್ಮಣರು ಅಥವಾ ಇದರ ಬಗ್ಗೆ ಸಾಕಷ್ಟು ತಿಳಿದವರು ಶಾಸ್ತ್ರೋಕ್ತವಾಗಿ ಕ್ರಮಬದ್ಧವಾಗಿ ಪೂಜೆಯನ್ನು ಮಾಡ್ತಾರೆ. ಮಾಡಿಸಿ ದೈವ ಕೃಪೆಗೆ ಪಾತ್ರವಾಗಿ. ವೀಕ್ಷಕರೇ, ನೋಡಿದ್ರಲ್ಲ, ಈ ವಿಡಿಯೋದ ಕೆಳಗಡೆ 27 ನಕ್ಷತ್ರದವರ ಒಂದು ವಿಡಿಯೋಗಳು ಸಿಗ್ತವೆ. ಈ ಜನನ ಕಾಲದ ದೋಷ ವಿಚಾರಗಳ ಬಗ್ಗೆ ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.